ಕೋಲಾರ ಜಿಲ್ಲಾ ಜನಪರ ವೇದಿಕೆಯವರು ಬೆಳ್ತಂಗಡಿಯ SIT ಕಚೇರಿಗೆ ಬಂದು ಒಂದು ದೂರನ್ನ ನೀಡಿರುವಂತಹದ್ದು. ಪ್ರಮುಖವಾಗಿ dharmasthala ದ ವಿರುದ್ಧ ಮಸಿ ಬಳಿಯುವಂತಹ ಪ್ರಯತ್ನ ಮಾಡ್ತಾ ಇರುವವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂತಹ ರೀತಿಯಲ್ಲಿ ಆ ಒಂದು ಕೋಲಾರ ಜಿಲ್ಲಾ ಜನಪರ ವೇದಿಕೆಯವರು ದೂರನ್ನ ಕೊಟ್ಟಿರುವಂತಹ ಅದರ ಪ್ರಮುಖರಿದ್ದಾರೆ. ಸರ್, ಏನ್ ಹೇಳ್ತೀರಿ? ಅಂದ್ರೆ ನೀವು ಇಲ್ಲಿ ಆಗಮನ ಯಾಕೆ ಇಲ್ಲಿಗೆ, ಅಂದ್ರೆ ಕೋಲಾರದಿಂದ ಇಲ್ಲಿ ಬಂದಿರಿ, ಯಾವ ಉದ್ದೇಶಕ್ಕೆ?
ಸರಿ.
SIT ರಚನೆ ಆಗಿ ಸುಮಾರು 3 ತಿಂಗಳಾಗ್ತಿದೆ. ಇದುವರೆಗೂ ಯಾವುದೇ ಕ್ರಮ ತೆಗೆದುಕೋತಾ ಇಲ್ಲ. ಇಡೀ ಸಮಾಜದ ಆರೋಗ್ಯವನ್ನು ಹದಗೆಡಿಸ್ತಾ ಇರೋ ತಿಮರೋಡಿ ಮಟ್ಟಣ್ಣಗೆ VIP treatment ಥರ ನೋಟಿಸ್ಗಳು ಕೊಟ್ಕೊಂಡಿದ್ದಾರೆ ವಿನಃ ಇಡೀ ಪ್ರಕರಣದ ಸೂತ್ರಧಾರರು ಅವರೇ ಅಂದ್ಬಿಟ್ಟು ಸುಮಾರು 30-40 ದಿವಸದ ಹಿಂದೆ ಗೊತ್ತಾದ್ರೂ ಇನ್ನೂ ಅವ್ರನ್ನ ಅರೆಸ್ಟ್ ಮಾಡ್ತಿಲ್ಲ. ಬಡಪಾಯಿ ಚಿನ್ನಯ್ಯನ ಅರೆಸ್ಟ್ ಮಾಡಿದ್ದಾರೆ, ಇವರನ್ನ ಇನ್ನೂ ಅರೆಸ್ಟ್ ಮಾಡಲಿಲ್ಲ. ಇವ್ರನ್ನ ಅರೆಸ್ಟ್ ಮಾಡಿದ್ರೆ ಇಡೀ ಪ್ರಕರಣ ಒಂದೆರಡು ದಿವಸಗಳಲ್ಲೇ ಮುಗ್ದೋಗ್ಬಿಡುತ್ತೆ. ಇದನ್ನು ಯಾಕೆ ಮಾಡ್ತಾ ಇಲ್ಲ ಸರ್ಕಾರ? ಈಗಾಗಲೇ ಲೇಟ್ ಆಗಿದೆ, ಆದಷ್ಟು ಬೇಗ ಈ ಬಗ್ಗೆ ಕ್ರಮ ತೆಗೆದುಕೋಬೇಕು. ಮತ್ತು dharmasthala ಕ್ಕೆ ಬರುವ ಪ್ರವಾಸಿಗರ ಸಂಖ್ಯೆ ಮತ್ತು ಅಲ್ಲಿನ ಇಡೀ ವಾತಾವರಣನೇ ಮತ್ತು ಹಿಂದೂ ವಿರೋಧಿಗಳಾಗಿ ಎಲ್ಲ ಸೇರ್ಕೊಂಡು ಇವರು ಮಾಡ್ತಿರೋದು ಇಡೀ ಸಮಾಜದ ಮತ್ತು ದಕ್ಷಿಣ ಕನ್ನಡ ಮತ್ತು ಕಾವಂದರ ಧರ್ಮಾಧಿಕಾರಿಗಳು, ನಾವು ಫ್ಯಾಮಿಲಿ ಬಗ್ಗೆ ಅಂತ ಬರ್ತಿಲ್ಲ, ಇಡೀ dharmasthala ಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೂ ಬಹಳಷ್ಟು ನೋವನ್ನು ಉಂಟು ಮಾಡ್ತಿದೆ. ಇಡೀ dharmasthala ದ ಕಡೆಗೆ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಭಾಗದಿಂದ ಹೆಚ್ಚಿನ ಭಕ್ತಾದಿಗಳು ಬರ್ತಾರೆ. ಅಂಥದ್ದು ಈಗ ಸ್ವಲ್ಪ ಕಡಿಮೆ ಆಗಿದ್ದಾರೆ. ಅವ್ರ ಭಾವನೆಗಳಿಗಂತೂ ತುಂಬ ಧಕ್ಕೆ ಆಗಿದೆ. ಇದಕ್ಕೆಲ್ಲ ಕಾರಣ ಆ ತಿಮರೋಡಿ ಮಟ್ಟಣ್ಣನವರು. ಅವರನ್ನು ಮೊದಲು ಬಂಧಿಸಿ ಅವ್ರು ಏನೇನು ಮಾಡಿದ್ದಾರೆ ಇಮ್ಮಿಡಿಯೇಟಾಗಿ ಪ್ಲ್ಯಾನ್ ಗೊತ್ತಾಗುತ್ತೆ, ಆ್ಯಕ್ಷನ್ ಇಮ್ಮಿಡಿಯೇಟಾಗಿ ತಗೋಬೇಕು ಅವರು.
ಸರ್, ನೀವು ಕೋಕಾ ಮತ್ತು ಗೂಂಡಾ ಕಾಯ್ದೆ ಅಡಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತಿದ್ದೀರಿ, ಯಾಕೆ?
ಸರಿ, ಕೋಕಾ ಅಂದ್ರೆ ಕರ್ನಾಟಕ ಆರ್ಗನೈಸ್ಡ್ ಕ್ರೈಮ್ ಅಂತ ಬರುತ್ತೆ. ಇವರು ಸುಮಾರು ಒಂದು 2-3 ವರ್ಷದಿಂದ ಪಿತೂರಿ ಮತ್ತೆ ಪ್ಲಾನ್ ಮಾಡಿದ್ದಾರೆ. ಈ ಕೋಕಾ ಕಾಯ್ದೆ ಬರೋದೇ ಆ ಆಕ್ಟ್ ಅಲ್ಲಿ ಏನಾದ್ರೂ ದೊಡ್ಡ ಮಟ್ಟಕ್ಕೆ ಪ್ಲಾನ್ ಮಾಡಿ ಸಮಾಜ ಒಡೆಯುವಂತ ಕೆಲಸ ಅಥವಾ ಸಮಾಜ ವಿರೋಧಿ ಕೆಲಸ ಮಾಡುವಂತ ಕ್ರೈಮ್ ಪ್ರಕರಣಗಳಲ್ಲಿ ಭಾಗಿಯಾದವ್ರ ಮೇಲೆ ಕೋಕಾ ಕಾಯ್ದೆನ ಅಳವಡಿಸ್ತಾರೆ. ಸೊ ಆ ಕೋಕಾ ಕಾಯ್ದೆಯಲ್ಲಿ ಇವ್ರನ್ನೇನಾದ್ರೂ ಬಂಧನ ಮಾಡಿದ್ರೆ ಇವ್ರಿಗೆ ಬೇಲು ಸಹ ಸಿಗಲ್ಲ, ಇವ್ರು ಹೋಗಿ ಜೈಲಲ್ಲಿ ಕೂತ್ಕೊಳ್ತಾರೆ. ಸರ್ಕಾರ ಯಾಕೆ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಮತ್ತೆ ಗೂಂಡಾ ಕಾಯ್ದೆನ ಯಾಕೆ ಇವ್ರಿಗೆ ಬಳಸ್ತಾ ಇಲ್ಲ? ಇವರು ಟೆರರಿಸ್ಟ್ಗಳಿಗಿಂತಲೂ ಕೀಳಾಗಿದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಹೇಗೆ?
ನೋಡಿ, ಈಗ ಒಬ್ಬ ಟೆರರಿಸ್ಟು ಎಲ್ಲೋ ಒಂದ್ ಕಡೆ ಏನೋ ಒಂದು ಅಚಾತುರ್ಯ ಅಥವಾ ಏನಾದ್ರು ಕೆಲಸ ಮಾಡಿ ಹೋದ ಅಂದ್ರೆ ಒಂದು ಫ್ಯಾಮಿಲಿಗೋ ಎರಡು ಫ್ಯಾಮಿಲಿಗೋ ಇಂಪ್ಯಾಕ್ಟ್ ಆಗುತ್ತೆ. ಇಲ್ಲಿ ಲಕ್ಷಾಂತರ ಫ್ಯಾಮಿಲಿಗಳಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ. dharmasthala ಸುತ್ತಮುತ್ತ ಇರುವಂತ ಪ್ರದೇಶಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಸಿ ಬಳಿತಾ ಇದ್ದಾರೆ. ಆ ಕ್ಷೇತ್ರಕ್ಕೆ ಕೆಟ್ಟ ಹೆಸರನ್ನು ತರಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಲ್ಲಿ ಆಗುವಂತ ವಹಿವಾಟುಗಳ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇದೆ. ಜನ dharmasthala ಮತ್ತು ಸುತ್ತಮುತ್ತ ಜಾಗಗಳಿಗೆ ಬರ್ತಾ ಇಲ್ಲ. ಜನ dharmasthala ಕ್ಕೆ ಬಂದ್ರೆ ಜೊತೆಗೆ ಒಂದು 4 ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಉಡುಪಿ ಜಿಲ್ಲೆಗಳಲ್ಲಿ 2 ಪ್ರವಾಸಿ ಸ್ಥಳಗಳು ನೋಡ್ಕೊಂಡು ಹೋಗ್ತಾ ಇದ್ರು. ಸೊ ಅದಕ್ಕೂ ಇವ್ರು ಕುತ್ತು ತಂದಿದ್ದಾರೆ. ಜನರಿಗೆ ವ್ಯಾಪಾರ ಆಗ್ತಾ ಇಲ್ಲ. ಸೊ ಈ ರೀತಿ ಸಮಾಜಕ್ಕೆ ಕೆಟ್ಟ ಉದ್ದೇಶ ಇಟ್ಕೊಂಡು ಸಮಾಜ ಒಡೆಯುವಂತ ಕೆಲಸ ಮಾಡಿ ಜನರದ್ದು ಧಾರ್ಮಿಕ ಭಾವನೆಗಳಿಗೆ ದೋಖ ಕೊಡ್ತಾ ಇರುವಂಥದ್ದಕ್ಕೆ ನಾನು ಈ ಕಾಯ್ದೆ ಬಳಸಲಿ ಅಂತ ಹೇಳ್ತಾ ಇದ್ದೀನಿ ಸರ್.
ಸರ್, ಈಗ ನೀವು SIT ಆಫೀಸಿಗೆ ಹೋದ್ರಿ, ಏನಂದ್ರು ಸರ್? ಯಾರು ಸಿಕ್ಕಿದ್ರು, ಏನಂದ್ರು?
ಸರ್, ಅಲ್ಲಿ ಇನ್ಸ್ಪೆಕ್ಟರ್ ಒಂದು ಇಬ್ಬರು ಇದ್ರು. ಸೊ ಆಫೀಸರ್ಸು, ಸೀನಿಯರ್ ಆಫೀಸರ್ಸ್ ಯಾರೂ ಇರಲಿಲ್ಲ ಇವತ್ತು. ಮೇ ಬಿ ಶನಿವಾರ ಅಂತ ಬೇರೆ ಕೆಲಸಗಳಲ್ಲಿ ಏನಾರು ಇರ್ತಾರೆ. ಸೊ ಅವ್ರ ಹೆಸರು ಕೇಳಲಿಲ್ಲ ನಾನು. ಇನ್ಸ್ಪೆಕ್ಟರ್ ಇದ್ರು ಅವರು. ಸೊ ಅವರು ಹೇಳಿದರು, ಸೊ ಈ ಥರ ನೀವು ಕೊಟ್ಟು ಹೋಗಿ ಪಿಟಿಷನು, ನಾನು ಹಿರಿಯರ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಅಲ್ಲಿ ನಾನು ವಿಚಾರಿಸ್ಕೊಂಡು ಬಂದೆ, ಏನು ನಿಮ್ಮದು ಸಮಸ್ಯೆ ಇದೆ ಇಲ್ಲಿ ಅಂತಂದವಾಗ, ನಾವು 3 ತಿಂಗಳಿಂದ ಇಲ್ಲಿ ಜೈಲಲ್ಲಿ ಕೊಳಿತಾ ಇದ್ದೀವಿ, ಇದು ನಮಗೆ ಜೈಲಾಗಿದೆ ಅಂತ ಹೇಳಿ ಅಲ್ಲಿರೋಂಥ ಸುತ್ತಮುತ್ತ ಅವರು ಹತ್ರ ನಾವು ವಿಚಾರ ತಿಳ್ಕೊಂಡು ಬಂದ್ವಿ ಸರ್.
ಯಾರು ಹೇಳ್ತಾರೆ? ಅಧಿಕಾರಿಗಳು. ಏನ್ ಹೇಳ್ತೀರಿ ಈಗ ಅವರು 3 ತಿಂಗಳಿಂದ ಹಿಂಗಿದ್ದಾರೆ ಅಂತ, ಅವರಿಗೆ ಏನು ಮಾಡಬೇಕು ಸರ್?
ಅಟ್ಲೀಸ್ಟ್ ಒಂದು 2 ದಿನ ರಜಾ ಕೊಡಬೇಕು ಅಂತ ನಾನು ಇಷ್ಟಪಡ್ತೀನಿ ಸರ್. ಅವರಿಗೆ ಒಂದು 2 ದಿನ ರಜಾ ಕೊಟ್ಟರೆ ಅವ್ರಿಗೂ ವರ್ಕ್ ಪ್ರೆಷರ್ ಕಡಿಮೆ ಆಗುತ್ತೆ, ಮೈಂಡ್ ರಿಲೀಫ್ ಆಗುತ್ತೆ. ಸೊ ಫ್ಯಾಮಿಲಿ ಜೊತೆ ಕಳೆದ್ಬಿಟ್ಟು ಬರ್ತಾರೆ. ಏಕಾಏಕಿ ಅಟ್ಲೀಸ್ಟ್ ಪಾಳಿ ಲೆಕ್ಕದಲ್ಲಾದರೂ ಅವ್ರಿಗೆ ರಜಾ ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ ಸರ್. ಪಾಳಿ ಲೆಕ್ಕದಲ್ಲಿ ಅಂದರೆ ಈಗ ಒಂದು 3 ಭಾಗ ವಿಂಗಡಿಸಿ ಒಂದು 20 ಜನ ಶನಿವಾರ ಭಾನುವಾರ ಅಥವಾ ಅವ್ರಿಗೆ ಯಾವ್ದು ವಾರ ಅಟ್ಲೀಸ್ಟ್ 2 ದಿನ ಅವ್ರಿಗೆ ರಜೆ ಕೊಟ್ಟರೆ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ, ಅವ್ರಿಗೂ ನೆಮ್ಮದಿ ಇರುತ್ತೆ, ಅವ್ರಿಗೂ ಸಂಸಾರ ಇರುತ್ತೆ. ಅದರ ಗಮನ ಹರಿಸ್ಕೋಬೇಕು ಸರ್ಕಾರ, ಗೃಹ ಸಚಿವರು ಅಂತ ಹೇಳ್ತೀನಿ ಸರ್. ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಮೆನ್ನ ಹಾಕಿ ರಜಾ ಕೊಟ್ಟು ತನಿಖೆ ಬೇಗ ಪೂರ್ಣಗೊಳಿಸೋದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತೀನಿ ಸರ್.
ಈಗ ನೀವು ಈ ದೂರು ಕೊಟ್ರಿ, ನೆಕ್ಸ್ಟ್ ಏನು?
ನಾವು ಈ ದೂರು ಏನು ಮಾಡ್ತಾರೆ ನೋಡ್ತೀರಿ, ಬಂಧಿಸ್ತಾರಾ ಇಲ್ವಾ ಅಂತ ನೋಡ್ತೀರಿ. ಬಂಧಿಸ್ಲಿಲ್ಲ ಅಂತಂದ್ರೆ ನಾವು ರಿಟ್ ಪಿಟಿಷನ್ ಹಾಕೋಕ್ಕೆ ಪ್ರಯತ್ನ ಮಾಡ್ತೀವಿ, PIL ಹಾಕೋಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಇದು ಕೋಲಾರ ಜನಪರ ವೇದಿಕೆಯ ಪ್ರಮುಖರ ಮಾತು. ವನೀಶ್ ಮರೋಡಿ ಜೊತೆಗೆ damodardondole, Suddi News, Belthangady.